Dharmasthala ಕೇಸಲ್ಲಿ ಇವಾಗಲೂ ಕೂಡ ಬಿಜೆಪಿ ಹೇಳೋದು ಕಾಂಗ್ರೆಸ್ ನಾಯಕರ ಷಡ್ಯಂತ್ರನೇ, ಕಾಂಗ್ರೆಸ್ ನಾಯಕರೇ ನಿಂತಿದ್ದಾರೆ, SIT ತನಿಖೆ ಮಾಡ್ತಿಲ್ಲ, ಸರಿಯಾಗಿ ತನಿಖೆ ಮಾಡಿದ್ರೆ ಕಾಂಗ್ರೆಸ್ ನಾಯಕರೇ ಹೊರಗೆ ಬರ್ತಾರೆ, ಬರಬೇಕು ಅಂತ ಹೇಳೋದು ಪ್ರಹ್ಲಾದ್ ಜೋಶಿ ಅವರು ಹೇಳುದು.
ನಿನ್ನೆ ವೀರೇಂದ್ರ ಹೆಗ್ಗಡೆ ಸಾಹೇಬ್ರು ಏನು ಹೇಳಿದ್ರು, SIT ರಚಿಸಿದಾಗಿಂದ ನನ್ನ ಮೇಲೆ ಇರೋ ಕಳಂಕ ಕಡಿಮೆ ಆಗಿದೆ ಅಂತ ಹೇಳಿದ್ರು. ನೋಡಿ, ಇವತ್ತು ನಾವು ಒಂದು SIT ರಚಿಸಿದೀವಿ ಅಂದರೆ ಧರ್ಮಸ್ಥಳದ ಹಿಂದೂಗಳ ದೇವಾಲಯದ ಬಗ್ಗೆ ನಾವು ಆರಾಧಕರು ಸರ್. ನಾನು ಧರ್ಮಸ್ಥಳದ ಭಕ್ತ, ಮಂಜುನಾಥೇಶ್ವರನ ಭಕ್ತ, ನಾನು ಧರ್ಮಸ್ಥಳದ ಆರಾಧಕ. ಇವತ್ತು ಧರ್ಮಸ್ಥಳದ ಮೇಲೆ ಇರೋ ಆರೋಪಗಳು ಕಡಿಮೆ ಆಗ್ತಿದೆ, ಅದರ ಕಳಂಕ ಕಳಚ್ತಾ ಇದೆ ಅಂದರೆ ನಾವು SIT ರಚಿಸಿದ್ದಕ್ಕೆ ತಾನೆ. SIT ರಚಿಸಿದ್ದಾರು ನಮ್ಮ ಸರ್ಕಾರ ತಾನೆ, ಖಂಡಿತವಾಗೂ ಅಲ್ವಾ? ಅದನ್ನು ವೀರೇಂದ್ರ ಹೆಗ್ಗಡೆ ಸಾಹೇಬರು ಸ್ವಾಗತನೂ ಮಾಡಿದ್ದಾರೆ ತಾನೆ. ಅಂದರೆ ಇವಾಗ ನಾವು ಹಿಂದೂ ದೇವಾಲಯಗಳ ಪರ ನಿಂತಿದ್ದೀವಿ ಸರ್. BJPಯವರು ಬಾಯ್ ಬಡ್ಕೊಳ್ಳೋರು 4 ವರ್ಷ ಯಾಕೆ ಮಾಡಬಾರ್ದಾಗಿತ್ತು? ನೋಡಿ, ಧರ್ಮಸ್ಥಳದ ಮೇಲೆ ಇರೋ ಕಳಂಕ ಇವತ್ತು ಕಡಿಮೆ ಆಗಿದೆ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಿರೋ ದಿಟ್ಟ ನಿರ್ಧಾರ, ನಾವು ರಚಿಸಿರುವ SIT. Sir, SIT ತನಿಖೆಯಲ್ಲಿ ಆಚೆ ಬರಲಿ ಬಿಡಿ, ಯಾರಿದ್ರೂ ಆಚೆ ಬರ್ತಾರಲ್ಲ. ಸೊ ಧರ್ಮಸ್ಥಳ ನಮ್ಮ ಪವಿತ್ರವಾದ ದೇವಾಲಯ, ಧರ್ಮಸ್ಥಳ ಹಿಂದೂಗಳ ದೇವಾಲಯ, ಅದರ ನಂಬಿಕೆಯನ್ನ ಇಟ್ಟು ನಾವು ಮುನ್ನಡೀತಾ ಇರೋರು. ಸೊ ಶ್ರೀ ಮಂಜುನಾಥೇಶ್ವರ ಯಾರು ತಪ್ಪಿತಸ್ಥರಿದ್ರು ಆಚೆ ತೆಗಿತಾನೆ ಅನ್ನೋದು ನನ್ನ ನಂಬಿಕೆ ಸರ್.
ಧರ್ಮಸ್ಥಳ ಕೇಸಲ್ಲಿ ಇವಾಗಲೂ ಕೂಡ ಬಿಜೆಪಿ ಹೇಳೋದು ಕಾಂಗ್ರೆಸ್ ನಾಯಕರ ಷಡ್ಯಂತ್ರನೇ, ಕಾಂಗ್ರೆಸ್ ನಾಯಕರೇ ನಿಂತಿದ್ದಾರೆ, SIT ತನಿಖೆ ಮಾಡ್ತಿಲ್ಲ, ಸರಿಯಾಗಿ ತನಿಖೆ ಮಾಡಿದ್ರೆ ಕಾಂಗ್ರೆಸ್ ನಾಯಕರೇ ಹೊರಗೆ ಬರ್ತಾರೆ, ಬರಬೇಕು ಅಂತ ಹೇಳೋದು ಪ್ರಹ್ಲಾದ್ ಜೋಶಿ ಅವರು ಹೇಳುದು.
ನಿನ್ನೆ ವೀರೇಂದ್ರ ಹೆಗ್ಗಡೆ ಸಾಹೇಬ್ರು ಏನು ಹೇಳಿದ್ರು, SIT ರಚಿಸಿದಾಗಿಂದ ನನ್ನ ಮೇಲೆ ಇರೋ ಕಳಂಕ ಕಡಿಮೆ ಆಗಿದೆ ಅಂತ ಹೇಳಿದ್ರು. ನೋಡಿ, ಇವತ್ತು ನಾವು ಒಂದು SIT ರಚಿಸಿದೀವಿ ಅಂದರೆ ಧರ್ಮಸ್ಥಳದ ಹಿಂದೂಗಳ ದೇವಾಲಯದ ಬಗ್ಗೆ ನಾವು ಆರಾಧಕರು ಸರ್. ನಾನು ಧರ್ಮಸ್ಥಳದ ಭಕ್ತ, ಮಂಜುನಾಥೇಶ್ವರನ ಭಕ್ತ, ನಾನು ಧರ್ಮಸ್ಥಳದ ಆರಾಧಕ. ಇವತ್ತು ಧರ್ಮಸ್ಥಳದ ಮೇಲೆ ಇರೋ ಆರೋಪಗಳು ಕಡಿಮೆ ಆಗ್ತಿದೆ, ಅದರ ಕಳಂಕ ಕಳಚ್ತಾ ಇದೆ ಅಂದರೆ ನಾವು SIT ರಚಿಸಿದ್ದಕ್ಕೆ ತಾನೆ. SIT ರಚಿಸಿದ್ದಾರು ನಮ್ಮ ಸರ್ಕಾರ ತಾನೆ, ಖಂಡಿತವಾಗೂ ಅಲ್ವಾ? ಅದನ್ನು ವೀರೇಂದ್ರ ಹೆಗ್ಗಡೆ ಸಾಹೇಬರು ಸ್ವಾಗತನೂ ಮಾಡಿದ್ದಾರೆ ತಾನೆ. ಅಂದರೆ ಇವಾಗ ನಾವು ಹಿಂದೂ ದೇವಾಲಯಗಳ ಪರ ನಿಂತಿದ್ದೀವಿ ಸರ್. BJPಯವರು ಬಾಯ್ ಬಡ್ಕೊಳ್ಳೋರು 4 ವರ್ಷ ಯಾಕೆ ಮಾಡಬಾರ್ದಾಗಿತ್ತು? ನೋಡಿ, ಧರ್ಮಸ್ಥಳದ ಮೇಲೆ ಇರೋ ಕಳಂಕ ಇವತ್ತು ಕಡಿಮೆ ಆಗಿದೆ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಿರೋ ದಿಟ್ಟ ನಿರ್ಧಾರ, ನಾವು ರಚಿಸಿರುವ SIT. Sir, SIT ತನಿಖೆಯಲ್ಲಿ ಆಚೆ ಬರಲಿ ಬಿಡಿ, ಯಾರಿದ್ರೂ ಆಚೆ ಬರ್ತಾರಲ್ಲ. ಸೊ ಧರ್ಮಸ್ಥಳ ನಮ್ಮ ಪವಿತ್ರವಾದ ದೇವಾಲಯ, ಧರ್ಮಸ್ಥಳ ಹಿಂದೂಗಳ ದೇವಾಲಯ, ಅದರ ನಂಬಿಕೆಯನ್ನ ಇಟ್ಟು ನಾವು ಮುನ್ನಡೀತಾ ಇರೋರು. ಸೊ ಶ್ರೀ ಮಂಜುನಾಥೇಶ್ವರ ಯಾರು ತಪ್ಪಿತಸ್ಥರಿದ್ರು ಆಚೆ ತೆಗಿತಾನೆ ಅನ್ನೋದು ನನ್ನ ನಂಬಿಕೆ ಸರ್.